ವರಮಹಾಲಕ್ಷ್ಮಿಗೆ ಯಾವ ನೈವೇದ್ಯವನ್ನು ಅರ್ಪಿಸಿದ್ರೆ ಏನು ಫಲ ಸಿಗುತ್ತೆ? ಅಷ್ಟಲಕ್ಷ್ಮಿಯರ ಕೃಪೆಯಿಂದ, ವರಮಹಾಲಕ್ಷ್ಮಿ ಅನುಗ್ರಹದಿಂದ ಮನೆಯಲ್ಲಿ ದೊಡ್ಡ ಬದಲಾವಣೆಗಳೇ ಆಗುತ್ತೆ. ಅದಕ್ಕಾಗಿ ವ್ರತಕ್ಕೆ ಯಾವ ರೀತಿಯ ನೈವೇದ್ಯಗಳನ್ನು ಇಡಬೇಕು? ಮೊದಲನೇದು ಮೊಸರನ್ನ. ಹುಳಿ ಇಲ್ಲದೆ ಇರುವಂಥ ಮೊಸರಿಂದ ಮೊಸರನ್ನವನ್ನು ಮಾಡಿ ಅದಕ್ಕೆ ಉಪ್ಪಿಲ್ಲದೆ ಆ ನೈವೇದ್ಯವನ್ನು ತಾಯಿಗೆ ಅರ್ಪಿಸಿದ್ರೆ ಸಿರಿ ಸಂಪದ ಅನ್ನೋದು ವೃದ್ಧಿ ಆಗುತ್ತೆ. ಮನೆಯಲ್ಲಿ ಯಾವುದೇ ಕಲಹಗಳಿದ್ರೂ ಅದೆಲ್ಲ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಏನೇ ನೆಗೆಟಿವ್ಸ್ ಇದ್ದರೂ ಅದನ್ನೆಲ್ಲ ಹೋಗಲಾಡಿಸೋದಕ್ಕೆ ತಾಯಿ ನಮಗೆ ಅನುಗ್ರಹವನ್ನು ನೀಡ್ತಾಳೆ. ಎರಡನೇದು ಕ್ಷೀರಾನ್ನ. ಹಾಲಿನಿಂದ ಮಾಡಿದಂಥ ಅನ್ನದ ಪಾಯಸವನ್ನು ತಾಯಿಗೆ ಇಟ್ಟರೆ ನೀವು ಕೋರಿಕೊಂಡ ಪದವಿ ನಿಮಗೆ ಸಿಗುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮೂರನೇದು ಹರಿದ್ರಾನ್ನ ಅಥವಾ ಪುಳಿಯೋಗರೆ. ಪುಳಿಯೋಗರೆ ನೈವೇದ್ಯವಾಗಿ ಇಡೋದ್ರಿಂದ ದಂಪತಿಗಳ ನಡುವೆ ಇರುವ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳೆಲ್ಲ ತೊಲಗಿ ಅನ್ಯೋನ್ಯತೆ ಅನ್ನೋದು ವೃದ್ಧಿಯಾಗುತ್ತೆ, ಸಂತಾನ ಭಾಗ್ಯಕ್ಕೆ ದಾರಿಯನ್ನು ಮಾಡಿಕೊಡುತ್ತೆ. ನಾಲ್ಕನೇದು ಖಾರ ಪೊಂಗಲ್. ಖಾರ ಪೊಂಗಲ್ ನೈವೇದ್ಯವಾಗಿ ಇಡೋದ್ರಿಂದ ಮನೆಯಲ್ಲಿ ಅಭಿವೃದ್ಧಿಯನ್ನು ಕಾಣ್ಬೋದು, ಮಕ್ಕಳ ಏಳಿಗೆಯನ್ನು ಸಹ ನೋಡ್ಬೋದು, ಸಂತಾನ ಅಭಿವೃದ್ಧಿಯ ಭಾಗ್ಯನೂ ಸಹ ದೊರೆಯುತ್ತೆ. ಐದನೇದು ಬೆಲ್ಲದನ್ನ ಅಥವಾ ಗುಡಾನ್ನ. ತುಪ್ಪ ಮತ್ತು ಬೆಲ್ಲದಿಂದ ಮಾಡಿರುವಂಥ ಈ ನೈವೇದ್ಯವನ್ನು ಸಮರ್ಪಣೆ ಮಾಡಿದ್ರೆ ಮನೆಯಲ್ಲಿ ಎಲ್ಲರ ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ. ದೀರ್ಘಕಾಲಿಕ ಅನಾರೋಗ್ಯದಿಂದ ತುತ್ತಾಗಿರುವಂಥವ್ರಿಗೆ ಆರೋಗ್ಯ ಭಾಗ್ಯ ಸಿಗುತ್ತೆ. ಇವುಗಳಲ್ಲಿ ನಿಮಗೆ ಯಾವ ನೈವೇದ್ಯಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಮಾಡಿ ತಾಯಿಗೆ ಅರ್ಪಿಸಿದ್ರೆ ಇದರ ಫಲಗಳನ್ನು ನೀವು ಪಡ್ಕೋಬೋದು.